Audio Jungle.
ಒಂದು ರಾಮನಗರ ಡಿಸ್ಟಿಕ್ ಆದ್ಮೇಲೆ ಒಂದು ಒಂದೇ ಒಳ್ಳೆ ಹಾಸ್ಪಿಟಲ್ ಮಾಡಬೇಕು ಅಂತ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ನನಗೆ ಆದೇಶ ಕೊಟ್ಟಿದ್ರು. ಆ ಆದೇಶದ ಪ್ರಕಾರ ಯೋಚನೆ ಮಾಡ್ತಿದ್ದಾಗ ಮೊದಲು ನಾವು ನಮ್ಮ B G S global hospital ಬೆಂಗಳೂರಿನಲ್ಲಿ ಏನಿದೆ ಅದ್ರ ಮುಖಾಂತರ ಇದು ನಡೀತಾ ಇತ್ತು. ಆದ್ರೆ ಅದು ಎಲ್ಲ ಸ್ಪೆಷಲೈಸ್ ಅವರು ಮಾಡಕ್ಕಾಗ್ದಲೇ ಇರೋದ್ರಿಂದ ನಾವೇನ್ ಮಾಡ್ದೋ, ಇದನ್ನ ರಾಮನಗರದಲ್ಲಿ ಮಾಡಲೇಬೇಕು ಅಂತ ಯೋಚನೆ ಮಾಡಿದಾಗ ಡಾಕ್ಟರ್ ಶೇಖರ್ ಅವರು ರಾಮನಗರ ಜನ್ಮಸ್ಥಳ, ಅವ್ರಿಗೆ ನಾನು ಕರೆದು ಮಾತಾಡಿದಾಗ ಅವರು ತುಂಬ ಹೃದಯದಿಂದ ಒಪ್ಕೊಂಡ್ರು. ಈ ಹಾಸ್ಪಿಟಲ್ನ ಏನು ಒಂದು ಡಿಸ್ಟಿಕ್ ಲೆವೆಲ್ ಅಲ್ಲಿ ಇದೆ, ಇದನ್ನ ನಾವು ಡಿಸ್ಟಿಕ್ ಲೆವೆಲ್ ಅಲ್ಲಿ ಇದ್ರುವೆ ಪೇಷಂಟ್ಗಳಿಗೆ ಒಳ್ಳೆ ಉತ್ತಮ ಹಾಸ್ಪಿಟ್ಲು ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಡಾಕ್ಟರ್ ಶೇಖರ್ ಅವರು ಒಪ್ಕೊಂಡ್ರು. ಇದನ್ನೆಲ್ಲ ಆಲ್ಟರ್ನೇಷನ್ ಮಾಡಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಏನು ಒಂದು ರಾಮನಗರ ಜನತೆಗೆ ಒಂದು ಹಣಕ್ಕೋಸ್ಕರ ಮಾಡಿದ್ದಲ್ಲ ಈ ಸಂಸ್ಥೆ. ರೋಟರಿಯರು ನಮಗೇನು ಆದಿಚುಂಚನಗಿರಿ ಮಠ ಕೊಡಬೇಕು ಅಂತ ಕೊಟ್ಟಿದ್ದಾರೆ, ಅದನ್ನ ಇನ್ನೂ ಯಶಸ್ವಿಯಾಗಿ ನಡೆಸಬೇಕು. ನಮ್ಮದೇ ಆದ ಕಾರ್ಯ ಒತ್ತಡ ಬೇರೆ ಬೇರೆ ಇರೋದ್ರಿಂದ ಡಾಕ್ಟರ್ ಕಾಂಗರೂ ಕೇರ್ ಹಾಸ್ಪಿಟಲ್ ಏನು ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಅವರು ಇದನ್ನ ಯಶಸ್ವಿಯಾಗಿ ಬಡ ಜನಗಳಿಗೆ ಒಂದು ರಿಯಾಯಿತಿ ದರದಲ್ಲೇ ಮಾಡಬೇಕು. ಇದು ಹೈಟೆಕ್ ಹಾಸ್ಪಿಟಲ್ ಅವ್ರು ಮಾಡಿದ್ರು ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಆಲ್ರೆಡಿ ತುಂಬಾ ಸರಿ ಹೇಳಿದ್ದಾರೆ. ಸ್ವಾಮೀಜಿ, ನಾವು ಮಾಡೋದು ಹಣಕ್ಕೋಸ್ಕರ ಏನ್ ನಾವು ಮಾಡ್ತಾ ಇಲ್ಲ, ಇದನ್ನು ಬಡ ಜನತೆಗೋಸ್ಕರನೇ. ನಾನು ರಾಮನಗರದಲ್ಲಿ ಹುಟ್ಟಿರೋದ್ರಿಂದ ನನ್ನ ತಂದೆ ತಾಯಿಗಳಿಗೆ ಸೇವೆ ಆಗ್ಬೇಕು, ನನ್ನ ರಾಮನಗರ ಜನತೆಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಏನ್ ಪ್ರಾರಂಭ ಮಾಡ್ತಾ ಇದೀವಿ ಇವತ್ತು. ಈ ಹಾಸ್ಪಿಟಲ್ ಯಶಸ್ವಿಯಾಗಿ ನಡೀಲಿ. ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಡಾಕ್ಟರ್ ಶೇಖರ್ ಅವ್ರಿಗೆ ಶುಭಾಶಯಗಳನ್ನ ತಿಳಿಸಿ ಈ ಆಸ್ಪತ್ರೆ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ಲಿ ಅಂತ ತುಂಬ ಹೃದಯದಿಂದ ಹಾರೈಸ್ತೀನಿ.